ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ನಟಿ Ranya Rao ಬಂಧನ ಪ್ರಕರಣ, ಗೌರವ್ ಗುಪ್ತಾ ನೇತೃತ್ವದ ವಿಚಾರಣಾ ಸಮಿತಿಯಿಂದ ವರದಿ ಸಲ್ಲಿಕೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ನಟಿ Ranya Rao ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೌರವ್ ಗುಪ್ತಾ ನೇತೃತ್ವದ ವಿಚಾರಣಾ ಸಮಿತಿಯಿಂದ ವರದಿ ಸಲ್ಲಿಕೆ. ಶಿಷ್ಟಾಚಾರ ಸೌಲಭ್ಯ ನೀಡಲು ಡಿಜಿಪಿ ರಾಮಚಂದ್ರರಾವ್ ಸೂಚಿಸಿರಲಿಲ್ಲ, ಅಂದ್ರೆ ಪ್ರೋಟೋಕಾಲ್, ರನ್ಯಾ ಪ್ರೋಟೋಕಾಲ್ ಬಳಕೆ ಮಾಡ್ತಾ ಇದ್ದಿದ್ದು ಗೊತ್ತಿತ್ತು ಎಂದು ಹೇಳಿದ್ದಾರೆ. ಪ್ರಕರಣದ ಸಂಬಂಧ ಮುಖ್ಯ ಕಾರ್ಯದರ್ಶಿಗೆ 230 ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಕೇಸ್ನಲ್ಲಿ ಡಿಜಿಪಿ ರಾಮಚಂದ್ರರಾವ್ ಪಾತ್ರ ಇರುವ ಬಗ್ಗೆ ವರದಿ ಸಲ್ಲಿಕೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ Ranya Rao ಬಂಧಿಸಿದ್ದ ಡಿಆರ್ಐ ಅಧಿಕಾರಿಗಳು. Ranya Rao ಬಂಧನದ ಬಳಿಕ ಡಿಜಿಪಿ ರಾಮಚಂದ್ರರಾವ್ಗೆ ತನಿಖೆಯ ಬಿಸಿ ತಟ್ಟಿತ್ತು. ಕೇಸ್ ಸಂಬಂಧ ಕಡ್ಡಾಯ ರಜೆ ಮೇಲೆ ತೆರಳುವಂತೆ ಸರ್ಕಾರ ಆದೇಶಿಸಿತ್ತು. ಪ್ರಕರಣದ ಸಂಬಂಧ ಮುಖ್ಯ ಕಾರ್ಯದರ್ಶಿಗೆ 230 ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಕೇಸ್ನಲ್ಲಿ ಡಿಜಿಪಿ ರಾಮಚಂದ್ರರಾವ್ ಪಾತ್ರ ಇರುವ ಬಗ್ಗೆ ವರದಿ ಸಲ್ಲಿಕೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ Ranya Rao ಬಂಧಿಸಿದ್ದ ಡಿಆರ್ಐ ಅಧಿಕಾರಿಗಳು. Ranya Rao ಬಂಧನದ ಬಳಿಕ ಡಿಜಿಪಿ ರಾಮಚಂದ್ರರಾವ್ಗೆ ತನಿಖೆಯ ಬಿಸಿ ತಟ್ಟಿತ್ತು. ಕೇಸ್ ಸಂಬಂಧ ಕಡ್ಡಾಯ ರಜೆ ಮೇಲೆ ತೆರಳುವಂತೆ ಸರ್ಕಾರ ಆದೇಶಿಸಿತ್ತು.